ಇದೀಗ ಒಂದು ಇಲ್ಲಿವರೆಗೆ ಜಾನಪದ ಗೀತೆಗಳು ನೃತ್ಯವನ್ನೆಲ್ಲ ನೋಡಿದ್ರೆ ಈಗ ಒಂದು ವಿಶೇಷವಾದ ಕಾಮಿಡಿ ಸ್ಕಿಟ್ ಅನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ.
ಹೌದು,
ಬೇಡ ಈಗ ನಿಂದ್ರಣ್ಣ.
ಅದೇ ಮೇಘಾ ಮೆಲೋಡೀಸ್ ಅವರು ಕೂಡ ಕಾಣಿಕೆ ನೀಡಿದ್ದಾರೆ.
ಓಕೆ, ಈಗ ಒಂದು ವಿಶೇಷವಾದ ಕಾಮಿಡಿ ಸ್ಕಿಟ್ ಅನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ಓಕೆ ನೋಡ್ರಿ, ಜೀವನದಾಗ ಮನುಷ್ಯ ಹುಟ್ಟಿದ ಮೇಲೆ ಏನಾರ ಒಂದು ಸಾಧನೆ ಮಾಡ್ಬೇಕು, ಹೌದಲ್ರಿ? ಜೀವನದಾಗ ಮನುಷ್ಯ ಹುಟ್ಟಿದ ಮೇಲೆ ಏನಾರ ಒಂದು ಸಾಧನೆ ಮಾಡ್ಬೇಕು. ಹಂಗ ಸಾಧನೆ ಮಾಡ್ಬೇಕಂತೇಳಿ ನಾವು ತಮ್ಮೆಲ್ಲರ ಪ್ರೀತಿಯ ಆಶೀರ್ವಾದದಿಂದ ಕಾಮಿಡಿ ಕಿಲಾಡಿಗಳು ಹೋದ್ನಿ. ಕಾಮಿಡಿ ಕಿಲಾಡಿಗಳು ಮುಗಿಸ್ಕೊಂಬಂದ್ಮೇಲೆ ಸಿನಿಮಾದೊಳಗೆ ಅವಕಾಶ ಮಾಡುವಂಥ, ನಟನೆ ಮಾಡುವಂಥ ಅವಕಾಶನ ಮಾಡಿಕೊಟ್ರಿ. ಅದಾದ ಮೇಲೆ ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂತ ಮಾಡೀನಿ. ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂದ್ರೆ ಒಂದು ಕಲಾವಿದ್ರು ಬೇಕು, ಕಲಾವಿದ್ರು ಬೇಕಂದ್ರೆ ಆಡಿಷನ್ ಮಾಡ್ಬೇಕಾಗ್ತದ. ಹಿಂಗಾಗಿ ಆಡಿಷನ್ ಮಾಡ್ಬೇಕಂದ್ರೆ ನಮ್ಮ ಸಿಗೂರೊಳಗೆ ಭಾರಿ ವಿಶೇಷವಾದ ಕಾರ್ಯಕ್ರಮ ಐತಂತ ಇಲ್ಲಿ ಕಲಾವಿದರು ಬಂದಾರಂತ ನೋಡೊಮ್ಮೆ ಯಾವ್ಯಾವ ಕಲಾವಿದರು ಸಿಗ್ತಾರಂತೇಳಿ ಆಡಿಷನ್ ಇಟ್ಟಿನಿ. ನಮಗೂ ಅಟ್ ಕಲಾವಿದರು ಸಿಕ್ಕರೆ ನಾವು ಅಂಕಲಿಗೆ ಜಾತ್ರೆ ಅಲ್ಲಿ ಇಲ್ಲಿ ಜಾತ್ರೆ ಮಾಡೋಣ ಅಂತ ನಾವು ಕುಂತೀವಿ. ನೋಡೊಮ್ಮೆ ಯಾವ್ಯಾವ ಕಲಾವಿದರು ಸಿಗ್ತಾರಂತೇಳಿ. ಯಾಲೆ ಜಾಲೆ ಜಾಲೆ.
ಎಲ್ಲ.
ಓಕೆ, ನೋಡೊಮ್ಮೆ ಯಾವ್ಯಾವ ಕಲಾವಿದರು ಬರ್ತಾರಂತೇಳಿ. ಟೋಕನ್ ನಂಬರ್ ಒಂದು. ಹಾ, ಟೋಕನ್ ನಂಬರ್ ಒಂದು ಕರೆದು ಅರ್ಧ ಬಂತದು. ಇದನ್ನ ತೊಗೊಂಡು ಆಡಿಷನ್ ಮಾಡ್ಬೇಕೀಗ. ಅಯ್ಯೋ ಕತಿ.
ಹಾಯ್ ಮಾಮ.
ಇನ್ನೊಮ್ಮೆ
ಹಾಯ್ ಮಾಮ.
ಆಯ್, ಇಲ್ಲಿ ಆಡಿಷನ್ ನಡೆದದ್ರಿ, ನೀವು ಆಮೇಲೆ ಬರ್ರಿ.
ಮಾಮ, ನಾನು ಆಡಿಷನ್ ಕೊಡಕ್ಕೆ ಬಂದೀನಿ.
ನೀ ಆಡಿಷನ್ ಕೊಡಕ್ಕೆ ಬಂದಿ.
ಹ್ಞೂ
ಇಲ್ಲಿ ಎಲ್ಲ ನಮ್ಮ ಪಾತ್ರಗಳು ತೊಡಿ ತೊಟ್ಟು ಪಾತ್ರಗಳು ಅದಾವು, ನಿಮಗೆಲ್ಲ ಹೋರಿ.
ಮಾಮ, ನಾನು ತರ್ತೀನಿ, ನಾನು ತರ್ತೀನಿ.
ಆ ನೀನು ತೊಡಿ ತಡ್ತಿ ತಟ್ಟಂಗಾರ ನಂದಲ್ಲ, ನಿನ್ನ ಕೋಡಿ ನಿಂದ ನೀ ತಟ್ಕೋಬೇಕು.
ಹಾಂ, ನಾನು ಬರಲ್ಲ.
ಹೋಲ್ ಬಿಡು, ನೀ ಆಡಿಷನ್ ನಿಂದೇನು ತಗೋಲಿ ಆ ಬಾಯಿ. ಹೋಲ್ ಬಿಡು, ನಿಂಗೊಂದು ಡೈಲಾಗ್ ಹೇಳ್ಕೊಡ್ತ ನಂಗೆ ಹೇಳು.
ಹ್ಞೂ ಮಾಮ.
ಹಾಂ, ಏನೀ ಭುವನದ ಶೃಂಗಾರದ ವೈಭವ?
ಹಾಂ, ಏನೇ ಭುವನದ ಶೃಂಗಾರದ ವೈಭವ?
ವೈಭವ ಎಕ್ಸ್ ಭಾವ ಜಡ್ ಭಾವ.
ಏ ಬಾವ, ಏ ಬಾವ,
ಆ ಏ ನನಗ್ಯಾಕೆ ಭಾವ? ಏ ನನ್ನ ಕೋಡಿ. ಏ ಭಾವ ಅಲ್ಲ, ವೈಭವ
ಹಾಂ, ಅದೇ ಏ ಬಾವ.
ಅದ ಭಾವ. ಎತ್ತ ನೋಡಿದ ರಕ್ತ.
ಎತ್ತ ನೋಡಿದ ರಕ್ತ,
ಹ್ಞೂ, ಯಾಕೆ ಅವು ದೊಡ್ಡ ಸರ್ಕಲ್ ಐತಿ ಬಂದು ಸಿಗಿಸ್ತಾರ ಅಂದ್ಯಾ? ಎತ್ತ ನೋಡಿ, ಎತ್ತ ಅಲ್ಲ, ಎತ್ತ ನೋಡಿದ ರಕ್ತ
ಅದ ಎತ್ತ ನೋಡಿದ ರಕ್ತ.
ಮುತ್ತು ರತ್ನಗಳಿಂದ
ಗಳಿಂದ
ಈ ಮುತ್ತಲ್ಲ, ಹವಳ ವಜ್ರ ಒಳ ಹಾಕುತ್ತಲ್ಲ ಆ ಮುತ್ತು.
ಹ್ಮ್ ಅದೇ ಗಳಿಂದ
ಮುತ್ತು ರತ್ನಗಳಿಂದ
ಗಳಿಂದ
ಕಂಗೊಳಿಸುತ್ತಿರುವ
ಕಂಗೊಳಿಸುತ್ತಿರುವ
ಆ ಮಾಧವನ ಅರಮನೆ.
ಯವ್ವ ಮಾದೇವ ಮಾನವನಿ ಅಂತ ಏನಿದೆ? ಮಾದೇವ ಮಾಮ, ಮಾದೇವ ಮಾಮ ದಸ್ ರೂಪಾಯಿ ದೇರಿ. ಮಾದೇವ ಮಾಮ ದಸ್ ರೂಪಾಯಿ ದೇರಿ. ಮಾದೇವ ಮಾಮ, ಅವ್ವ ಮಾದೇವ ಮಾಮ ನಗ್ತಾನೆ. ಮಾಮ ಮಕ್ಕೊನ.
ಏಯ್, ಮಾದೇವ ಮಾನ್ ಮನಿ ಅಲ್ಲ, ಮಾಧವನ ಅರಮನೆ.
ಅದೇ ಮಾದೇವ ಮಾಮನ ಮನಿ.
ಅದೇ ಮಾವನ ಮನಿ ಇದು. ನೀ ಸರಿ ಸರಿ,
ಯಾಕೆ ಮಾಮ ನಂದ ಹಾಕೋನಿ?
ಮತ್ತೆ ಯಾರು ಬರ್ತಾರೆ ನೋಡ್ತೀನಿ ಸರಿನಾ?
ಮಾಮ ನಂದು ಹಿಡಿಸುವಂತಾನು.
ನಿಂದು ಗಾಂವ್ ಆಗಿಲ್ಲ ನನಗ. ಮತ್ತೆ ಯಾರು ಬರ್ತಾರೆ ನೋಡ್ತೀನಿ, ಅವ್ರು ಹಿಡಿಸ್ಲಿಲ್ಲ ನಿಂದ ಹಾಕುತ್ನ. ನೀ ಸರಿ ಸರಿ. ಟೊಕ್ಕ ನಂಬರ್ ಒನ್ ಎರಡು.
ಇದ್ಯಾವ್ದ ಮಾಮ ಹೊಸ ಬೊಬ್ಬಣಿ?
ಏ ಬೋಪಿಣಿ ಗಿಪಿಣಿ ಅನ್ನಬಾರದು, ಅವ್ರು ಆಡಿಷನ್ ಕೊಡಾಕ ಬಂದಾರ, ಸುಮ್ಮನೆ ನಿಂದರು. ಆಹಾ, ಏನು ಸಂಸ್ಕಾರ, ಏನು ಸ- ನಿಂದು ಹರಕತ್ತಿತ್ತನ ಇಲ್ಲಿ? ಸರಿ ಬಾಗರೆ. ಏನು ಸಂಸ್ಕಾರ! ಆಹಾ, ಈಗಿನ ಕಾಲದಾಗ ಕಾಲು ಮುಗಿಯಂದ್ರೆ ಕಾಲ ಮರಲೇ ಬಡಿಯಾಕ ಬರ್ತಾರೆ. ಎಂತ ಮುಟ್ಟದ ಮುಟ್ಟದ, ಓಯ್ ಓಯ್ ಓಯ್, ಮುಟ್ಟದ ಬಾಯಿ ಮುಟ್ಟದ. ಏ ಬಾತಂಗ ಇದನ್ನ ಮಾಡ್ತ್ಯಾ? ಮುಟ್ಟದ ಮುಟ್ಟದ. ಹಾ, ಎಷ್ಟು ಚಂದದ ಈಕಿ.
ಚಂದ ಇದ್ದಾವ ಸುದ್ದಿ.
ಹಾ, ನಮಸ್ಕಾರ.
ತಮ್ಮದ್ ಕಲರಿ.
Mic mic change. Hello hello. ಹಾ, ನಮಸ್ಕಾರ.
ತಮ್ಮದ್ ಕಲರಿ.
Hello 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 hello, ಅದನ್ನು ಕೊಡು. ಹಾ, ನಮಸ್ಕಾರ.
ತಮ್ಮದ್ ಕಲರಿ.
ಏನ್ ನೋಡಕ್ಕೆ ಎಷ್ಟು ಚಂದ ಈಕಿ.
ಚಂದ ಇದ್ದಾವ ಸುದ್ದಿರ್ಲಪ್ಪ.
ನಾವು ನಮಸ್ಕಾರ.
ನಮಸ್ಕಾರ.
ಏ, ಏನಾರ ಅಂತಾಳಲೆ.
ನಮಸ್ಕಾರ ಮಾಡತ್ತಾಳಕ್ಕೆ. ಅದ
ಓ, ನೀ ನಮ್ಮ ನಮಸ್ಕಾರ ಮಾಡಿದಿ.
ಅದ
ನಮಸ್ಕಾರ.
ನಮಸ್ಕಾರ.
ಆಯ್ತು, ನೀವು ಆಡಿಷನ್ ಕೊಡಾಕ್ ಬಂದಿರಿ.
ಅದ
ಏನು ಸೂತೈತೆ ಅಂತ ಕೊಡ್ತೀನಿ.
ಎಲ್ಲ ತೂತೈತಿ.
ಆ ಹಾ, ಎಲ್ಲ ಉದ್ದ ಐತೆ ಬಿಡು.
ಎಲ್ಲ ತೂತೈತಿ. ಎಲ್ಲ ತೂತೈತಿ.
ಎಲ್ಲ ತು ಆ?
ಎಲ್ಲ ತೂತೈತಿ.
ತ- ಆ?
ಎಲ್ಲ ಸುತ್ತೈತಿ. ಅದ
ನೀವಿಬ್ರು ನಾಲ್ಕು ತಂಗಿರ ನೀವು?
ಸೂಶಿನ.
ಆ
ಸೂಶಿ.
ಸಣ್ಣ ನೋಡೋಣ, ಊರು ಬಾಗಲಾಗ್ಯಾದ. ಸುಸಿ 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 ಅಲ್ಲ, ಅದು ಸೊಸಿ ಅದು.
ಅದೇ ಸೂಶಿ.
ಹಾಂ, ಓ, ನೀವು ಆಡಿಷನ್ ಕೊಡ್ತೀರಿ.
ತದ
ಅದ.
ಇನ್ನೊಮ್ಮೆ ಬಿಪಿನ ಎತ್ತಿಗೆ ಸುಮ್ಮನೆ ನಿಂದರು. ಹಾ ಆಯ್ತು, ಈಗ ನಿಮಗೊಂದು ನೀವು ಡೈಲಾಗ್ ಹೇಳ್ತೀರಿ?
ಬಲ್ತೈತಿ ಬಲ್ತೈತಿ
ಹಾ
ಮಾಮ, ನಂದು ಎಳಕೈತಿ.
ಏನ
ಬಲ್ತೈತಿ ಬಲ್ತೈತಿ
ಬರ್ತೈತಿ ಬರ್ತೈತಿ.
ತದ
ಅದ.
ಸುಮ್ಮನಿಂದ್ರ? ಓ ಡೈಲಾಗ್ ಹೇಳಕ್ ಬರ್ತೈತಿ,
ಬಲ್ತೈತಿ.
ಹೇಳ.
ಇಲ್ಲ ಇಲ್ಲ
ಆ ಆ ಏತು ಸಾರಿಸಿ ಬಿಡು,
ಇಲ್ಲ
ಹೇಳ ಚಂದ ನಮ್ಗೆ ಹೇಳು, ಕುಂತವ್ರ ನಿಂದ ನೋಡ್ಬೇಕು, ಹಂಗೆ ಹೇಳು.
ಇಲ್ಲ.
ಹಾ ಚಪ್ಪಾಳೆ ಹೊಡ್ರಿ ಹೇಳ್ತಾಳಂತ.
ತಾತು ತಾತು
ಹಾ
ತಿವ ತಿವ ತೆಂಕರ ತೆಲ್ಲೆ ಹೋಗಲಿ ತಾರು ಮುಂದು ಹೇಳಲಿ ತೇಲೋ ತಂಕಲ ತಂಕಲ ತಂಕಲ
ಆ ಶಂಕರನ ಮುಂದೆ ಹೇಳು. ಶಂಕರ್ ಏ ನಾಲಿಗೆ ನಿಂದು ಬಾಯಿ ಐತೆ, ಬಾಚಿಲ ಐತೆ ಅದು.
ತಂಕಲ
ಶ ಓ ಶಂಕರ
ಅದ.
ಆಯ್ತು, ಇದು ಬೇಡ, ನಿನಗೊಂದು ಸಿಚುವೇಶನ್ ಕೊಡ್ತೀನಿ.
ತೇನು
ನೀನು ಈಗ ತುಳಸಿ ಕಟ್ಟಿ ಪೂಜೆ ಮಾಡಬೇಕು.
ತೇನು
ತುಳಸಿ ಕಟ್ಟಿ ಪೂಜಾ
ತದತು
ನಾ ಅಂದನ ಅದನ್ನು. ನೀ ಅನುಷ್ ನನ್ನ ಕಾಲಮರಲು ಬಡಸಕ್ಕಿದ್ದಾನು ಬೇಡ, ನಾ ಅಂದನ ಅದನ್ನು.
ತಲ್ಲ ತೆಲ್ಲೈತಿ ನಂಗೆ ತೇಕ ತೇಕ
ಬೇಕು ಬೇಕು. ಅದ.
ಓ ತುಳಸಿ ಕಟ್ಟಿ ಬೇಕು ನಿನಗ.
ಅದ.
ಓಹ್ ಚಿಂಗಾಣಿ ಚಿಕಣಿ ಪುಂಗಾಣಿ ಪೂಕಣಿ ತುಳಸಿ ಕಟ್ಟ್ಯಾಗ
ಮಾಮ, ನಾ ತುಳಸಿ ಕಟ್ಟಿ ಆಗ್ಬೇಕು.
ಇಲ್ಲ ಬಿಟ್ರೆ ನಿಮ್ಮ ಅವನು ಬುಟ್ಟಿ ಆಗಬೇಕು. ಸಮ ಕೊಡಲೆ.
ತಯ್ಯ ತಿದ
ಒತ್ತಿದ.
ಹಾ ಇದು ತುಳಸಿ ಕಟ್ಟಿ.
ಮಾಮ, ಇಷ್ಟಾಗ್ಲ ಇಷ್ಟಾಗ್ಲ ಇಷ್ಟಾಗ್ಲ.
ಹ್ಞೂ ಇಷ್ಟಾಗ ಊರು ಬಾಗಿಲಾಕೈತಿ. ಇಷ್ಟ ಅಷ್ಟ ಕೊಂಡ್ರ. ಹಾ ಇದು ತುಳಸಿ ಕಟ್ಟಿ, ಇದಕ್ಕೆ ಪೂಜೆ ಮಾಡು.
ಹ ತೂಜಾ
ಇಲ್ಲ ನಿಮ್ಮ ಅವು ಭವಾನಿ ತಿಂದ ತೂಮನ್ಯಾಗ ಏ ಬಚಾವಣ.
ತಲ್ಲಿ ತೋಬರ್ತೀನಿ ತಲ್ರಿ ಪೂಜೆ ಮಾಡಕ್ ಹೊಂಟಿದ್ದೀನಿ ಕಡೆ ತೇಕೋತಾಡೋ ನಂಗೆ ತೇಕ ತೇಕ ತೇಕ.